ಹಾಯ್, ನಮಸ್ತೆ. ನನ್ನ ಹೆಸರು ಶಂಕರಯ್ಯ ಅಂತೇಳಿ. ನಾವೊಂದು ಈ ಒಂದು ನೆಟ್ವರ್ಕ್ ಇಂಡಸ್ಟ್ರಿಯಲ್ಲಿ ಇರ್ತಾ 5 ವರ್ಷ ಆಯಿತು. ಬಟ್ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಒಂದು ನೆಟ್ವರ್ಕ್ ಇಂಡಸ್ಟ್ರಿ ಅನ್ನೋದು ಏನಿದೆಯಲ್ಲ, ಇದು ಒಂದು ಅದ್ಭುತವಾಗಿರ್ತಕ್ಕಂಥ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು. ಒಬ್ಬ ಸಾಮಾನ್ಯ ವ್ಯಕ್ತಿ ಅಸಾಮಾನ್ಯವಾಗಿ ಬೆಳೆಯೋದಕ್ಕೋಸ್ಕರ ಇರ್ತಕ್ಕಂಥ ಒಂದು ಇಂಡಸ್ಟ್ರಿ ಯಾವುದಾದ್ರೂ ಇದ್ದರೆ ಅದು ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿ. ಇವಾಗ ನೀವು ಅನ್ಕೋಬೋದು, ಸರ್ ರೈಟ್ ಸರ್, ನೀವೆಲ್ಲ ಹೇಳ್ತಾ ಇದ್ರೆ ನೆಟ್ವರ್ಕ್ ಇಂಡಸ್ಟ್ರಿ ಒಳಗಡೆ ಆ ಸಾಮಾನ್ಯ ವ್ಯಕ್ತಿ ಅಸಾಮಾನ್ಯವಾಗಿ ಬೆಳಿಬೋದು ಅಂತೇಳಿ. ಬಟ್ ನಾವು ಸಾಕಷ್ಟು ಜನಗಳನ್ನು ನೋಡ್ತಾ ಇದ್ದೀವಲ್ಲ, ನೆಟ್ವರ್ಕ್ ಇಂಡಸ್ಟ್ರಿಯಲ್ಲಿ ಫೇಲ್ಯೂರ್ ಆದ್ರೆ ನಾವು ಸಾಕಷ್ಟು ಜನ ನಾವು ಮಾರ್ಕೆಟಲ್ಲಿ ನೋಡ್ತಾ ಇದ್ದೀವಲ್ಲ ಅಂತ ಸಾಕಷ್ಟು ಜನ ಹೇಳ್ಬೋದು. ಬಟ್ ಅವ್ರು ಯಾವುದಕ್ಕೋಸ್ಕರ ಸಕ್ಸಸ್ ಆಗಿಲ್ಲ ಅನ್ನೋದನ್ನು ಸಾಕಷ್ಟು ಕಾರಣಗಳಿದ್ದಾವೆ. ಬಟ್ ಬೇಡ, ಒಂದು ಎರಡು ಕಾರಣ ಬಗ್ಗೆ ನಾನು ಅರ್ಥ ಮಾಡಿಸ್ತೀನಿ. ಬಹಳ ದೊಡ್ಡದಾಗುತ್ತೆ ವಿಡಿಯೋ ಅನ್ನೋದಕ್ಕೋಸ್ಕರ ಒಂದು ಎರಡೇ ಎರಡು ಕಾರಣದ ಬಗ್ಗೆ ನಾನು ಅರ್ಥ ಮಾಡ್ಸೋಕೆ ಇಷ್ಟಪಡ್ತೀನಿ. ಒಂದನೇ ಕಾರಣ ಏನು ಗೊತ್ತಾ? ಅವರು ನೆಟ್ವರ್ಕ್ ಇಂಡಸ್ಟ್ರಿಯಲ್ಲಿ ಬರ್ತಾರೆ, ಬಟ್ ಬಂದಿದ ತಕ್ಷಣ ಸಕ್ಸಸ್ ಬೇಕಂತಾರೆ. ನೆಟ್ವರ್ಕ್ ಇಂಡಸ್ಟ್ರಿಯಲ್ಲಿ ಬರ್ತಾರೆ, ಬಂದಿದ ತಕ್ಷಣ ತಿಂಗಳ 2 ತಿಂಗಳಲ್ಲಿ ಸಕ್ಸಸ್ ಬೇಕಂತಾರೆ. ಸಾಧ್ಯನೇ ಇಲ್ಲ. ಯಾವುದಕ್ಕೋಸ್ಕರ ಅಂತಂದ್ರೆ, ನೀವೊಂದು ಫಿಲ್ಮ್ ಇಂಡಸ್ಟ್ರಿಗೆ ಹೋಗಿ, ಫಿಲ್ಮ್ ಇಂಡಸ್ಟ್ರಿಗೆ ಹೋಗ್ಬೇಕಂದ್ರೂ ಕೂಡ ನಾನು ಹೋಗಿದ ತಕ್ಷಣ ನನಗೆ ಹೀರೋ ಪಾತ್ರ ಕೊಡಲ್ಲ. ಸ್ಟಾರ್ಟಿಂಗ್ ನಾನು ಅಲ್ಲೆಲ್ಲ ಕೆಲಸ ಮಾಡಬೇಕು. ಅವ್ರು ಏನು ಹೇಳ್ತಾರೆ ಆ ಕೆಲಸ ಎಲ್ಲ ಮಾಡಿದ್ದಾದಮೇಲೆ ಒಂದು ಚಾನ್ಸ್ ಕೊಡ್ತಾರೆ. ಅದು ಹೀರೋ ಚಾನ್ಸ್ ಅಲ್ಲ, ಯಾವುದಾದ್ರೂ ಒಂದು ಸಣ್ಣ ಪಾತ್ರ ಮಾತ್ರ ಕೊಡ್ತಾರೆ. ಅರ್ಥ ಆಗ್ತಿದ್ದೇನಾ? ನಾನು ಒಂದು ಕ್ರಿಕೆಟ್ ಇಂಡಸ್ಟ್ರಿಗೆ ಹೋಗ್ಬೇಕನ್ಕರಿ, ಕ್ರಿಕೆಟ್ ಒಳ್ ಹೋಗ್ಬೇಕನ್ಕರಿ, ಡೈರೆಕ್ಟ್ ಸೀದಾ ಹೋಗಿ ನನ್ನ ಬ್ಯಾಟಿಂಗಿಗೆ ಬಿಡ್ತಾರಾ? ಇಲ್ಲ, ಅಲ್ಲಿ ಕೂಡ ಸಾಕಷ್ಟು ಸ್ಟ್ರಗಲ್ ಪಡಬೇಕು. ಅದಾಗಿದ್ಮೇಲೆ ಅಲ್ಲಿ ನಮಗೆ ಚಾನ್ಸ್ ಸಿಗುತ್ತೆ. ಅದೇ ರೀತಿ ನೆಟ್ವರ್ಕ್ ಇಂಡಸ್ಟ್ರಿಯಲ್ಲೂ ಕೂಡ ಏನಂದರೆ ಸ್ವಲ್ಪ ಸಮಯ ಬೇಕು, ರಾತ್ರೋರಾತ್ರಿ ಆಗಲ್ಲ, ಸಮಯ ಬೇಕು. ಬಟ್ ಸಾಕಷ್ಟು ಜನ ಹೇಳಂಗೆ ಗೊತ್ತಾ, ತಾಳ್ಮೆ ಅನ್ನೋದಿಲ್ಲ. ತಿಂಗಳ 2 ತಿಂಗಳಲ್ಲಿ ಸಕ್ಸಸ್ ಸಿಕ್ಕಿಲ್ಲ, ಏ ಸರಿ ಇಲ್ಲಪ್ಪ ನೆಟ್ವರ್ಕ್ ಮಾರ್ಕೆಟಿಂಗ್, ಸರಿ ಇಲ್ಲ ಈ ಇಂಡಸ್ಟ್ರಿ, ಜನನ ಮೋಸ ಮಾಡ್ತಾರೆ, ಜನನ ಹಾಳು ಮಾಡ್ತಾರೆ ಅನ್ನೋ ಒಂದು ಮನಸ್ಥಿತಿಯಲ್ಲಿ ಸಾಕಷ್ಟು ಜನಗಳಿದ್ದಾರೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಬಟ್ ನೀವು ನೆಟ್ವರ್ಕ್ ಇಂಡಸ್ಟ್ರಿಯಲ್ಲಿ ಸಕ್ಸಸ್ ಆಗಬೇಕಾ, 2ರಿಂದ 5 ವರ್ಷ. ಅದು ನಾನು ಸುಮ್ಮನೆ ನಾನು ಇನ್ವಾಲ್ವ್ಮೆಂಟ್ ಆಗಿದ್ದೀನಿ, ಜಾಯಿನ್ ಆಗಿದ್ದೀನಿ ಮತ್ತು ನಾನು ಸಕ್ಸಸ್ ಆಗಿಲ್ಲ ಅಂದ್ರೆ ಆಗಲ್ಲ. ಇದಕ್ಕೆ ಆದಂಥದ್ದು ಪರಿಶ್ರಮ ಇರುತ್ತೆ, ಇದಕ್ಕೆ ಆದಂಥದ್ದು ಕೆಲಸ ಇರುತ್ತೆ. ಈ ಒಂದು ಇದರಲ್ಲಿ ಏನು ನಾನು ಕೆಲಸ ಮಾಡ್ಬೇಕು, ಆ ಕೆಲಸ ಮಾಡ್ಬೇಕು. ನಾನು ಕೆಲಸ ಮಾಡಿದ ಮೇಲೆ ಸಕ್ಸಸ್ ಸಿಗುತ್ತೆ. ಅರ್ಥ ಆಗ್ತಿದ್ದೇನಾ? ಅದಾಗಿದ್ಮೇಲೆ ಎರಡನೇ ಕಾರಣ ಏನು ಗೊತ್ತಾ? ಈ ಇಂಡಸ್ಟ್ರಿಯಲ್ಲಿ ಎಲ್ಲರೂ ಜಾಯ್ನ್ ಆಗ್ತಾರೆ, ಬಟ್ ಮೀಟಿಂಗ್ ಬರಲ್ಲ, ಟ್ರೈನಿಂಗ್ ಬರಲ್ಲ. ನೋಡಿ, ನೀವು ಜಾಯ್ನ್ ಆಗೇನ್ರಿ, ಜಾಯ್ನ್ ಆಗ್ತೀನಿ, ಒಂದು 10,000 ಯಾಕೆ 20,000 ಪ್ರಾಡಕ್ಟ್ ತಗೊಂತೀನಿ, ಬಟ್ ನಾನು ಮೀಟಿಂಗ್ ಬರಲ್ಲ, ನಾನು ಟ್ರೈನಿಂಗ್ ಬರಲ್ಲ, ನಾನು ಯಾವುದ್ರ ಬಗ್ಗೆ ಮಾಹಿತಿ ತಗೊಳಲ್ಲ ಅಂದರೆ ಹೆಂಗೆ ಸಕ್ಸಸ್ ಆಗ್ತೀರಾ? ನಾನು ಸ್ಕೂಲಿಗೆ ಹೋಗಲ್ಲ, ನನ್ನ ಹೆಸರು ಬರೆಯೋದು ಕಲಿಬೇಕಂದ್ರೆ ಹೆಂಗೆ ಸಾಧ್ಯ?
ಅರ್ಥ ಆಗ್ತಿದೆ ನಾನು ಹೇಳೋದು? ನಾನು ಸ್ಕೂಲಿಗೆ ಹೋಗ್ತೀನಿ, ನಾನು ಒಳಗಡೆ ನಾನು ಕ್ಲಾಸಲ್ಲಿ ಕುತ್ಕೊಳ್ಳಲ್ಲ ಅಂದರೆ ಹೆಂಗೆ? ನಾನು ಒಂದನೇದು ಸ್ಕೂಲ್ಗೆ ಹೋಗಲ್ಲ ಅನ್ಕೊಂಡ್ರು ನಾನು ಸಕ್ಸಸ್ ಆಗಲ್ಲ, ಅಂದರೆ ಜೀವನದಲ್ಲಿ ಸಕ್ಸಸ್ ಆಗಲ್ಲ. ನಾನು ಬರೀ ನನ್ನ ಹೆಸರಾದ್ರೆ ನಾನು ಬರಿಬೇಕಲ್ಲ, ಹಂಗಾದ್ರೆ ನಾನು ಸ್ಕೂಲ್ಗೆ ಹೋಗಲೇಬೇಕಲ್ಲ, ಸ್ಕೂಲಲ್ಲಿ ಕುತ್ಕೊಳ್ಳೇಬೇಕಲ್ಲ. ಅದೇ ರೀತಿ ಈ ಒಂದು ನೆಟ್ವರ್ಕ್ ಇಂಡಸ್ಟ್ರಿಯಲ್ಲಿ ಕೂಡ ನೀವು ಸಕ್ಸಸ್ ಆಗಬೇಕಂತಂದರೆ ನೀವೇನು ಮಾಡ್ಬೇಕಪ್ಪ ಅಂತಂದರೆ ನೋಡಿ, ಟ್ರೈನಿಂಗ್ಗಳನ್ನು ಅಟೆಂಡ್ ಆಗಬೇಕು, ಮೀಟಿಂಗ್ಗಳನ್ನು ಅಟೆಂಡ್ ಆಗಬೇಕು. ಎಷ್ಟು ಟ್ರೈನಿಂಗ್ ಅಟೆಂಡ್ ಆಗ್ತೀರಾ, ಎಷ್ಟು ಮೀಟಿಂಗ್ ಅಟೆಂಡ್ ಆಗ್ತೀರಾ, ಅಷ್ಟು ನಿಮ್ಮ ಒಂದು ಬುದ್ಧಿ ಅಂದರೆ ಅಷ್ಟು ಒಂದು ನಿಮ್ಮ ಬುದ್ಧಿಶಕ್ತಿ ಹೆಚ್ಚಿಗೆ ಆಗುತ್ತೆ. ಯಾವಾಗ ನೋಡಿ ಒಂದು ಅರ್ಥ ಮಾಡ್ಕೊಳ್ಳಿ, ನಮ್ಮ ದೇಹದಾಗ ನಮ್ಮ ಒಂದು ಬಾಡಿ ಒಳಗಡೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೋ ಆವಾಗ ನಮ್ಮ ದೇಹದಲ್ಲಿ ಏನಾಗುತ್ತೆ ಹೇಳಿ, ನಾವು ಶಕ್ತಿಯುತ ಆಗ್ತೀವಿ. ನಮ್ಮ ದೇಹದಲ್ಲಿ ಇಮ್ಯುನಿಟಿ ಪವರ್ ಇದ್ದಾಗ ಮಾತ್ರ ನಾವು ಶಕ್ತಿಯಿಂದ ಇರ್ತೀವಿ. ಅದೇ ರೀತಿ ನಮ್ಮ ಒಂದು ನಾಲೆಜ್ನ ಬುದ್ಧಿಶಕ್ತಿ ಮಾಡ್ಕೋಬೇಕಂತಂದರೆ ಟ್ರೈನಿಂಗ್ ಮೀಟಿಂಗ್ ಬಂದಾಗ ಮಾತ್ರ ಸಾಧ್ಯ. ಅದಕ್ಕೋಸ್ಕರ ನೆಟ್ವರ್ಕ್ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಜನ ಫೇಲ್ಯೂರ್ ಆಗಕ್ಕೆ ಮೇಜರ್ ಕಾರಣ ಏನು ಹೇಳಿ, ಒಂದು ಬಂದಿದ ತಕ್ಷಣ ಸಕ್ಸಸ್ ಆಗ್ಬೇಕಂತ ಬರ್ತಾರೆ, ಸಕ್ಸಸ್ ಆಗಲ್ಲ. ಎರಡನೇದು ಮೀಟಿಂಗು ಟ್ರೈನಿಂಗ್ ಬರಲ್ಲ, ಸಕ್ಸಸ್ ಆಗಲ್ಲ. ಅರ್ಥ ಆಗ್ತಿದ್ದೀನ? ಅದಕ್ಕೋಸ್ಕರ ಏನಪ್ಪ ಅಂತಂದರೆ ನೀವು ಆ ಥರ ಆಗಕ್ಕೆ ಹೋಗಬೇಡಿ. 2ರಿಂದ 5 ವರ್ಷ ಕಾಲಾವಕಾಶ ಕೊಡಿ, 2ರಿಂದ 5 ವರ್ಷ ಕಾಲಾವಕಾಶ ಕೊಡಿ. ನೀವು ಮಾಡುವಂಥ ಕೆಲಸದ ಜೊತೆಗೆ 100% ಆಗುತ್ತೆ. ಟ್ರೈನಿಂಗ್ ಮೀಟಿಂಗ್ ಬರ್ರಿ, 100% ನೀವು ಸಕ್ಸಸ್ ಆಗ್ತೀರ ಅಂತ ಹೇಳ್ತಾ, ನೆಟ್ವರ್ಕ್ ಇಂಡಸ್ಟ್ರಿ ಇದು ಒಂದು ಅದ್ಭುತವಾಗಿರ್ತಕ್ಕಂಥ ಇಂಡಸ್ಟ್ರಿ. ಬಟ್ ಕಾಲಾವಕಾಶ ಬೇಕು, ಕಾಲಾವಕಾಶ ತಗೊಂಡು ಬಂದ್ರೆ 100% ಸಕ್ಸಸ್ ಆಗ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ, ನಮ್ಮದು ಫೇಸ್ಬುಕ್ ಪೇಜ್ ಇದೆ, ಫೇಸ್ಬುಕ್ ಪೇಜ್ ಕೂಡ ಇದೆ ನಂದು, ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಎಲ್ಲರೂ ಕೂಡ ಇದನ್ನು ಸ್ಟೇಟಸ್ ಇಡೋದ್ರ ಮುಖಾಂತರ, ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡೋದ್ರ ಮುಖಾಂತರ, ಲೈಕ್ ಮಾಡೋದ್ರ ಮುಖಾಂತರ ಈ ಒಂದು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, thank you.